ಪ್ರಧಾನಿ ಮೋದಿ ಪಡೆದಿರುವ ಬಿಎ ಪದವಿ ವಿವರ ಬಹಿರಂಗ ಮಾಡುವುದಕ್ಕೆ ಸಾಧ್ಯವಿಲ್ಲ. ಮೋದಿ ವ್ಯಾಸಂಗದ ದಾಖಲೆ ಕೇಳ್ತಾ ಇದ್ದವರ ಬಾಯಿ ಮುಚ್ಚಿಸಿದೆ Delhi High Court. ಮೋದಿಯವರು ಏನು ಓದಿದ್ದಾರೆ, ಏನು ಬಿಟ್ಟಿದ್ದಾರೆ, ಇದನ್ನ ಬಹಿರಂಗಪಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ Delhi High Court ಹೇಳಿದೆ. ಒಂಬತ್ತು ವರ್ಷಗಳ ಹಳೆ ವಿವಾದ ಇದು. ಇದಕ್ಕೆ ಇತಿಶ್ರೀ ಹಾಡುವಂಥ ಪ್ರಯತ್ನ ಮಾಡಿದೆ Delhi High Court. ಕೇಂದ್ರ ಮಾಹಿತಿ ಆಯೋಗದ ಆದೇಶವನ್ನು ರದ್ದು ಮಾಡಿದೆ Delhi High Court. ದೆಹಲಿ ಹೈಕೋರ್ಟ್ನ ನ್ಯಾಯಮೂರ್ತಿ ಸಚಿನ್ ದತ್ತ ಅವರಿಂದ ಈ ತೀರ್ಪು ಬಂದಿದೆ. ದೆಹಲಿ ವಿಶ್ವವಿದ್ಯಾಲಯದ ವಾದವನ್ನ Delhi High Court ಪುರಸ್ಕರಿಸಿದೆ. ಇಲ್ಲಿ ಆರ್ಟಿಐ ಕಾರ್ಯಕರ್ತರ ಪರವಾಗಿ ಹಿರಿಯ ವಕೀಲ ಸಂಜಯ್ ಹೆಗ್ಡೆ ವಾದವನ್ನು ಮಂಡಿಸಿದ್ರು. ದೆಹಲಿ ವಿವಿ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ವಾದವನ್ನು ಮಂಡಿಸಿದ್ರು. ವಿವಾದ ಏನು ಅಂತ ಹೇಳಿದ್ರೆ, ಪ್ರಧಾನಿ ಮೋದಿಯವರ ಪದವಿ ವಿವಾದ ಶುರುವಾಗಿರೋದು ಎರಡ್ ಸಾವಿರದ ಹದಿನಾರರಿಂದ. ಆರ್ಟಿಐ ಕಾರ್ಯಕರ್ತ ನೀರಜ್ ಕುಮಾರ್ ಅರ್ಜಿಯನ್ನು ಹಾಕಿದ್ರು. ದೆಹಲಿ ವಿಶ್ವವಿದ್ಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದು ನೀರಜ್ ಕುಮಾರ್. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿ ಎ ಪಾಸಾದ ಎಲ್ಲ ವಿದ್ಯಾರ್ಥಿಗಳ ವಿವರವನ್ನು ಅವರು ಕೋರಿದ್ರು. ಹೆಸರು, roll number, marks, pass, fail ಎಲ್ಲ ವಿವರವನ್ನು ಕೂಡ ಕೇಳಿದ್ರು. ಮೋದಿ ಕೂಡ ಆ ವರ್ಷ ಬಿ ಎ ಪಾಸಾದವರು ಎನ್ನುವ ಉಲ್ಲೇಖ ಇದೆ. ಆದರೆ ದೆಹಲಿ ವಿಶ್ವವಿದ್ಯಾಲಯ ಮಾಹಿತಿ ಹಂಚಿಕೊಳ್ಳೋದಕ್ಕೆ ನಿರಾಕರಿಸಿತ್ತು. ಅರ್ಜಿದಾರರು ಕೇಳಿರುವ ಮಾಹಿತಿ ವೈಯಕ್ತಿಕ ಅಂತ ಹೇಳಿ ಅರ್ಜಿ ತಿರಸ್ಕರಿಸಿತ್ತು. ಆದರೆ ಮಾಹಿತಿ ಆಯೋಗವು ವಿವರ ಬಹಿರಂಗಪಡಿಸಬೇಕು ಅಂತ ಸೂಚನೆ ಕೊಟ್ಟಿತ್ತು. ವಿವಿ ಸಾರ್ವಜನಿಕ ಸಂಸ್ಥೆ ಆಗಿರೋದ್ರಿಂದ ಮಾಹಿತಿ ಕೊಡಲೇಬೇಕು ಅಂತ ಮಾಹಿತಿ ಆಯೋಗ ಹೇಳಿತ್ತು. ಈ ಆದೇಶವನ್ನ ದೆಹಲಿ ವಿವಿ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡುತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ದೆಹಲಿ ಹೈಕೋರ್ಟ್ನಲ್ಲಿ ಮಾಹಿತಿ ಆಯೋಗದ ಆದೇಶ ಪ್ರಶ್ನೆ ಮಾಡುತ್ತೆ. ವಿವರ ಬೇಕಾದರೆ ಕೋರ್ಟ್ಗೆ ತೋರಿಸ್ತೀವಿ, ಆದರೆ ಬಹಿರಂಗಪಡಿಸೋಕ್ಕಾಗಲ್ಲ ಅಂತ ವಾದವನ್ನು ಮಾಡಿತ್ತು.